ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ kenda ಸಿನಿಮಾ ಇದೇ ಜುಲೈ 26ಕ್ಕೆ ರಿಲೀಸ್ ಆಗ್ತಾ ಇದೆ. ಆಲ್ರೆಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂಡ್ ಮಾಡಿರುವಂಥ ಕನ್ನಡದ ಸಿನಿಮಾ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಸೊ ಗೊತ್ತೇ ಇದೆ ನಿಮಗೆ, ಗಂಟು ಮೂಟೆ ಅನ್ನೋ ಸಿನಿಮಾವನ್ನು ಕೊಟ್ಟಂತಹ ಬಳಗವೇ ಇದೀಗ kenda ಅನ್ನೋ ಸಿನಿಮಾನ ನಮಗೆ ಗಿಫ್ಟ್ ಆಗಿ ಕೊಡ್ತಾ ಇದೆ. ಒಬ್ಬ ಸಣ್ಣ ಹುಡುಗ, ಅಂದರೆ ಎಲ್ಲ ರೀತಿಲಿ ಯಾವ ರೀತಿ ಕಷ್ಟಪಡ್ತಾನೆ, ಮೇ ಬಿ ಅವ್ನು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಿರ್ತಾನೆ, ಅವ್ನು ಹೇಗೆ ಪಾತಕ ಲೋಕಂದರೆ ಈ ರೌಡಿಸಮ್ಗೆ ಯಾಕೆ ಇಳಿತಾನೆ, ಹೇಗೆ ಇಳಿತಾನೆ, ಹೀಗೆ ಹಲವಾರು ವಿಚಾರವನ್ನು ಇಟ್ಕೊಂಡು ಒಂದು ಅದ್ಭುತ ಸಿನಿಮಾವನ್ನು ಕೊಡ್ತಾ ಇದೆ ಈ ಟೀಮ್. ನನ್ನ ಜೊತೆ ಡೈರೆಕ್ಟರ್ ಸಹದೇವ್ ಕೆಲ್ವಾಡಿ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ, ಆರಾಮಾಗಿದ್ದೀನಿ.
ಹೇಗಿದ್ದೀರಾ ಸರ್?
ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಪಾರ್ಟಿ ಕೊಡಿ ಸರ್.
ಪಾರ್ಟಿನಾ?
ಹಾಂ, <laughs> ಯಾಕೆಂದ್ರೆ ನಿಮಗೆ ಇವಾಗ ಒಳ್ಳೆ ಅವಾರ್ಡ್ ಕೂಡ ಸಿಕ್ಕಿದೆ ಮೊದಲ ಸಿನಿಮಾದಲ್ಲೇ.
ಹೇಳಿ, ಎಲ್ಲಿ? ಓ, ಅದಕ್ಕೆ. ಅಯ್ಯೋ, ಈ ಅವಾರ್ಡೆಲ್ಲ ಸೆಲೆಬ್ರೇಟ್ ಮಾಡ್ತಾ ಹೋದರೆ ನಮ್ಮ ಕೆಲಸನೇ ಮಾಡೋಕ್ಕೆ, we have to concentrate on the work. Awards ಎಲ್ಲ ಬರ್ತಾನೆ ಇರುತ್ತೆ. ಇದು ವ್ಯಾಲಿಡೇಷನ್ ನಮಗೆ ಅಷ್ಟೇ, ಕಲಾವಿದರಿಗೆ ಇದು ಒಂದು ವ್ಯಾಲಿಡೇಷನ್ನು. ಆ ಅವಾರ್ಡ್ ಇಟ್ಕೊಂಡು ನಾವೇ ಗೆದ್ಬಿಟ್ವಿ ಅಂತ if we continue, ನಮ್ಮ ಕಲೆ ಸಫರ್ ಆಗುತ್ತೆ. ಸೊ ಅದು ಪಾರ್ಟಿ ನಾವು ದಿನ ಮಾಡ್ತೀವಿ, ಬಟ್ <laughs> ಈ ಅವಾರ್ಡ್ಗೋಸ್ಕರ ಪಾರ್ಟಿ ಆ ಥರ ಏನೂ ಇಲ್ಲ ಬಿಡಿ.
ನಮಗೆ ಕೊಡಿ ಅಂತ ಹೇಳಿದ್ದು ಸರ್.
ಅದು ಒಂದು ಫಿಲ್ಮ್ ರಿಲೀಸ್ ಆಗಲಿ, ಜನ ಬರಲಿ, ಅದಾದಮೇಲೆ ಒಂದು ಪಾರ್ಟಿ ಮಾಡೋಣ.
Yes sir. Sir, Kenda ಅನ್ನೋ ಸಿನಿಮಾಗೆ ಈಗ ನೋಡಿ, ರಿಲೀಸ್ಗೂ ಮೊದಲು ಇಷ್ಟು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದೆ ಅಂದರೆ ಜನ ಕೂಡ ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತಾರೆ ಅನ್ನೋ ಹೋಪ್ 100% ನಮಗೆ ಗೊತ್ತಾಗ್ತಾ ಇದೆ. ನಿಮ್ಮ ಕೆಂಡದ ಬಗ್ಗೆ, ನಿಮ್ಮ ಪುಟ್ಟ ಮಗುವಿನ ಬಗ್ಗೆ ಹೇಳೋದಾದ್ರೆ, ಮೊದಲ ಮಗುವಿನ ಬಗ್ಗೆ ಹೇಳೋದಾದ್ರೆ.
kenda, ಬೂದಿ ಮುಚ್ಚಿದ kenda, ಅಲ್ಲಿಂದ ಆ ಟೈಟಲ್ ಬಂದಿರೋದು. kenda ಯಾಕೆ ಅಂದರೆ ನಮ್ಮೆಲ್ಲರ ಒಳಗೆ ಇರುವ ಕೆಂಡದ ಬಗ್ಗೆ ಇದು ಒಂದು ಕತೆ. ಕೇಶವ ಅಂತ ನಮ್ಮ ಪ್ರೊಟ್ಯಾಗನಿಸ್ಟ್, ಅವನ ಜರ್ನಿನ ನಾವು ಫಾಲೋ ಮಾಡ್ತೀವಿ. ಅವನ ಒಳಗಿರುವ kenda ಏನಾಗುತ್ತೆ, ಅದಕ್ಕೆ ಸ್ಪಾರ್ಕ್ ಸಿಗುತ್ತೋ ಇಲ್ವೋ, ಇಲ್ಲ ಬರೀ ಬೂದಿ ಮುಚ್ಕೊಂಡು ಹಂಗೆ ಆಫ್ ಆಗಿಬಿಡುತ್ತೋ, ಅದ್ರ ಬಗ್ಗೆ ಕತೆ. ಸೊ ಕರ್ಮಜೀವಿಗಳ ಅವರ ಬಗ್ಗೆ ಕತೆ ಇದು. ನಮ್ಮ ಅಕ್ಕ ಪಕ್ಕ ಇರ್ತಾರೆ ಅವರು, ಡೈಲಿ ಲೈಫ್ 9 to 5 ಮಾಡ್ತಾನೆ ಇರ್ತಾರೆ. ಬೇರೆ ಬೇರೆ shifts, night shifts, day shifts ಈ ಥರ ಇರುತ್ತಲ್ಲ, ಅಂಥವ್ರ ಬಗ್ಗೆ ಕತೆ. ಅಂಥವ್ರ ಬಗ್ಗೆ ನಮಗೆ ಜಾಸ್ತಿ ಗಮನನೇ ಇರಲ್ಲ, ಬಟ್ ಅವರು ತುಂಬ ಮುಖ್ಯ ನಮ್ಮ ಸಮಾಜಕ್ಕೆ. ಅವರಿಲ್ಲ ಅಂದರೆ ನಮ್ಮ they're one of the main pillars of society ಒಂಥರ. ಅವ್ರ ಬಗ್ಗೆ ಇದು ಕತೆ. ಆಮೇಲೆ ಇದು ಕೇಶವ ನಮ್ಮ ಪ್ರೊಟ್ಯಾಗನಿಸ್ಟ್ ಇದ್ನಲ್ಲ, ಅವನ ದೃಷ್ಟಿಕೋನದಲ್ಲಿ, ಅವನ ಪರ್ಸ್ಪೆಕ್ಟಿವ್ ಅಲ್ಲಿ ಏನೇನು ನಡೆಯುತ್ತೋ ಅದನ್ನು ನಾವು ತೋರಿಸಿದ್ದೀವಿ ಈ ಕಥೆಯಲ್ಲಿ. ಸೊ kenda ಸಾಮಾಜಿಕ ಹಾಗೂ ರಾಜಕೀಯ ಒಂದು ವಿಡಂಬನೆ, ಒಂದು ಪ್ರಯತ್ನ ನಮ್ಮ ಕಡೆಯಿಂದ. ಸೊ ತುಂಬ ಮಜವಾಗಿ ಬಂದಿದೆ ಹಾಗೂ ಸೀರಿಯಸ್ನೆಸ್ಸು ಇದೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನ್ನ ನಂಬಿಕೆ.
ಓಕೆ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಸ್ಕ್ರೀನಿಂಗ್ ಆಗಿ ಅವಾರ್ಡ್ ಬಂದಂಥ ಸಂದರ್ಭದಲ್ಲಿ ಒಳಗಾದಂಥ ಚಿಟ್ಟೆ ಓಡಾಡಿದ ಅನುಭವದ ಬಗ್ಗೆ ಹೇಳೋದಾದರೆ ಸರ್?
ತುಂಬ ಖುಷಿ ಆಯಿತು. ಅಲ್ಲಿನ ಆಡಿಯನ್ಸು ಕೆಂಡಾನ ಮೆಚ್ಚಿ ಅದರ ಬಗ್ಗೆ ಹೊಗಳಿ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಗೆ ತುಂಬ ಖುಷಿ ಆಯಿತು. ನ್ಯೂಯಾರ್ಕಲ್ಲಿ ಸ್ಕ್ರೀನಿಂಗ್ ಆಯಿತು ಮತ್ತು ಸ್ವಿಟ್ಜರ್ಲೆಂಡಲ್ಲೂ ಸ್ಕ್ರೀನಿಂಗ್ ಆಗಿದೆ. ಅಲ್ಲಿನ ಜನ ಇಲ್ಲಿ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಕೇಳ್ತಿದ್ರು. ಸೊ ಫಸ್ಟು ನಾವು ನಮ್ಮ ಬೆಂಗಳೂರಲ್ಲಿ ರಿಲೀಸ್ ಮಾಡ್ತೀವಿ, ಆಮೇಲೆ ಅಲ್ಲಿ ಕರ್ಕೊಂಡು ಬರ್ತೀವಿ ಅಂತ ಹೇಳಿದ್ದೀವಿ, ಪ್ರಾಮಿಸ್ ಮಾಡಿದ್ದೀವಿ. ಸೊ ಹೋಪ್ಫುಲಿ ಇಲ್ಲೂ ಜನ ಬಂದು ನೋಡಿದರೆ ನಮಗೆ ಆ ಒಂದು ಧೈರ್ಯ ಸಿಗುತ್ತೆ. ಅಲ್ಲಿ ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿ ನಮ್ಮ ಸಿನಿಮಾನ ತೋರಿಸೋದಕ್ಕೆ ನಮಗೂ ಧೈರ್ಯ ಬರುತ್ತೆ. ಸೊ ತುಂಬ ಖುಷಿಯಾಗುತ್ತೆ. Kannada cinema is not just regional cinema, Kannada cinema is world cinema ಅಂತ ನಮಗೂ ಅನಿಸುತ್ತೆ. ಯಾಕಂದರೆ ಇಲ್ಲಿನ ಕಥೆಗಳು ಬೇರೆ ದೇಶದವರು ನೋಡಿ ಮೆಚ್ಚಿದ್ರೆ ನಮಗೂ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ವರ್ಲ್ಡ್ ಸಿನಿಮಾ ನೋಡಿದ್ದೀವಿ, ಯಾವುದೋ ಇರಾನಿಯನ್ ಸಿನಿಮಾ ನೋಡಿರ್ತೀವಿ, ಸ್ಪ್ಯಾನಿಷ್ ಸಿನಿಮಾ ನೋಡಿರ್ತೀವಿ. ಅಲ್ಲಿನ ಜನರ ಬಗ್ಗೆ ನಮಗೆ ಗೊತ್ತಾಗುತ್ತೆ through cinema. That's the power of cinema ಅಲ್ಲ ಈ ಮಾಧ್ಯಮದ್ದು. ಸೊ ಕನ್ನಡ ಸಿನಿಮಾನೂ ಅದೇ ಥರ ಆಗಲಿ ಅಂತ ನಮ್ಮ ಆಸೆ.
ಆಸೆ. ಎಸ್, ನಮಗೆ ಮೊದಲ ಸಿನಿಮಾದಲ್ಲೇ ಸೌಂಡ್ ಮಾಡಿರುವಂತಹ ಸಹದೇವ್ ಕಲ್ವಾಡಿ ಅವ್ರ ಬಗ್ಗೆ ಗೊತ್ತು ಆಯ್ತಾ. ಈಗ ಸಿನಿಮಾ kenda ಸಿನಿಮಾದ ಮೂಲಕ ಗೊತ್ತಾಗಿದೆ.
ಓಕೆ,
ಬಟ್ ನಿಮ್ಮ ಹಿನ್ನೆಲೆಯ ಬಗ್ಗೆ, ಕಂಪ್ಲೀಟ್ ನಿಮ್ಮ ಜರ್ನಿಯ ಬಗ್ಗೆ ಹೇಳೋದಾದರೆ?
ನಾನು ಬೆಂಗಳೂರು ಹುಡುಗ, ಇಲ್ಲೇ ಹುಟ್ಟು ಬೆಳೆದಿದ್ದು, ಇಂಜಿನಿಯರಿಂಗ್ ಸ್ಟೂಡೆಂಟ್ ನಾನು. But like majority of the engineering students engineering ಫೀಲ್ಡ್ನ follow ಮಾಡಿಲ್ಲ. ನಾನು ರೈಟ್ ಇಂಜಿನಿಯರಿಂಗ್ ಆದಮೇಲೆ ನಾನು ಥಿಯೇಟರು ಅದೆಲ್ಲ ಮಾಡಿ ನಾನು ಸಿನಿಮಾ ಓದೋದಕ್ಕೆ USಗೆ ಹೋದೆ. NYU Tisch School of the ಆರ್ಟ್ಸಲ್ಲಿ ನಾನು ಒಂದು 3 ವರ್ಷ ಕೋರ್ಸ್ ಅದು. ಬಟ್ ಅದಾದಮೇಲೆ ಒಂದು 5 ವರ್ಷ ಅಲ್ಲಿ ಇದ್ದು ಅಲ್ಲೇ ಕೆಲಸ ಮಾಡಿ, ಅಷ್ಟರಲ್ಲಿ ರೂಪಾರಾವ್ ಅವರು ಇಲ್ಲಿ ಇಂಡಸ್ಟ್ರಿಯಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ವಾಪಸ್ ಬಂದಾಗ ಅಮಯುಕ್ತಿ ಸ್ಟುಡಿಯೋಸ್ ಅಂತ ನಾವು ಒಂದು ಪ್ರೊಡಕ್ಷನ್ ಕಂಪ್ನಿಯನ್ನು ಕಟ್ಟಿದ್ವಿ. ಆ ಕಂಪ್ನಿಯಿಂದ ಫಸ್ಟ್ ಸಿನಿಮಾ ಗಂಟುಮೂಟೆ. ಗಂಟುಮೂಟೆ ಸಕ್ಸಸ್ ನಿಮ್ಮೆಲ್ರಿಗೂ ಗೊತ್ತು ಹೇಗಾಯಿತು ಅಂತ. ಆ ಒಂದು ಅನುಭವದಿಂದನೇ ನನಗೆ ಈ kenda ಮಾಡೋದಕ್ಕೆ ಒಂದು ಧೈರ್ಯ ಸಿಕ್ತು. ಅದರಲ್ಲಿ ಆ್ಯಸ್ ಅ ಕ್ಯಾಮ್ರಾಮ್ಯಾನ್ ನಾನು ಅದರಲ್ಲಿ ಕೆಲಸ ಮಾಡಿದ್ದೆ ರೂಪಾರಾವ್ ಅವ್ರ ಜೊತೆ. ಈ ಸಿನಿಮಾ ನನ್ನ debut cinema as a writer director. So ಖುಷಿನೂ ಇದೆ, ಚೂರು ನರ್ವಸ್ನೆಸ್ನೂ ಇದೆ, ಎಕ್ಸೈಟ್ಮೆಂಟ್, ಮಿಕ್ಸ್ಡ್ ಫೀಲಿಂಗ್ಸ್. ಈಗ ಅದು ರೂಪಾರಾವ್ ಅವರ ಮಗು ಅಲ್ಲ, ಇದು ಒಂಥರ ನನ್ನ ಮಗು. ಯಾಕೆ ಆ್ಯಸ್ ಅ ಸಿನಿಮಾಟೋಗ್ರಫರ್ ಏನಾಗುತ್ತೆ ಅಂದರೆ ಒಂಚೂರು ಡಿಟ್ಯಾಚ್ಮೆಂಟ್ ಇರುತ್ತೆ. ಪ್ಯಾಕಪ್ ಆದಮೇಲೆ ನೀವು ಆರಾಮಾಗಿ ಹೋಗಿ ಮಲ್ಕೋಬೋದು. ನೆಕ್ಸ್ಟ್ ಡೇ ಶೂಟಿಂಗ್ಗೆ ಅಷ್ಟೊಂದು ತಲೆನೋವು ಇರಲ್ಲ. ಆ್ಯಸ್ ಅ ಡೈರೆಕ್ಟರ್ ನೀವು ನಿದ್ದೆ ಮಾಡೋದೇ ಚೂರು ಕಮ್ಮಿ, ಸೆಟ್ಟಲ್ಲಿ ಊಟ ಮಾಡೋದು ಕಮ್ಮಿ, ನೀರು ಕುಡಿಯೋದು ಕಮ್ಮಿ, ಸೊ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಆ ಒಂದು ಅನುಭವ ನನಗೆ ಫಸ್ಟ್ ಟೈಮ್ ಆಯಿತು ಇದು. ಸೊ ಅದು ಚೆನ್ನಾಗಿತ್ತು. ಸೊ ನೋಡೋಣ ಜನ ಹೇಗೆ ಮೆಚ್ತಾರೆ ಅಂತ.
ಓಕೆ, ಗಂಡು ಮೂಟೆಯಲ್ಲಿ ಕ್ಯಾಮ್ರಾಮ್ಯಾನ್ ಆಗಿದ್ರಿ, ಈ ಸಿನಿಮಾದಲ್ಲಿ ನೀವೇ ನಿರ್ದೇಶಕ ಜೊತೆಗೆ ಬರಹಗಾರರು. ನಿಮ್ಮ ಕಲೆನ ಮೇಡಮ್ ಹೇಗೆ ಗುರುತಿಸಿದ್ರು ಅಂತ ಹೇಳಿ?
<laughs> ನಾವು ರೂಪಾ ಅವರು ಮತ್ತು ನಾನು ಒಂದು ಸುಮಾರು ಒಂದು 12 ವರ್ಷದಿಂದ ನಾವು ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಶಾರ್ಟ್ ಫಿಲ್ಮ್ಸ್ ಇಂದ ಶುರು ಮಾಡಿದ್ವಿ. ಅಷ್ಟರಲ್ಲಿ ನಾನು USಗೆ ಹೋದೆ, ರೂಪಾ ಅವರು ಇಲ್ಲಿ ಅದರ್ ಲವ್ ಸ್ಟೋರಿ ಮಾಡಿದ್ರು, ಮತ್ತು ಬೇರೆ ಏನೋ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದರು. ನಾನು ಆವಾಗಿಂದನೇ ಆ್ಯಕ್ಚುಲಿ ರೈಟಿಂಗ್ ಡೈರೆಕ್ಟಿಂಗಲ್ಲಿ ಆವಾಗಿಂದನೇ ನಾವು ಆ್ಯಕ್ಚುಲಿ ಸಿನಿಮಾ ಬಗ್ಗೆ ಮಾತಾಡುವಾಗ ನಾವು ಆ್ಯಸ್ ರೈಟರ್ ಡೈರೆಕ್ಟರ್ಸೇ ಮಾತುಕತೆ ಶುರುವಾಗಿದ್ದು. ನಾನು ಚೂರು ಟೆಕ್ನಿಕಲಿ ನಾನು ಚೂರು ಕಲಿಬೇಕಂತ ಹೋದಾಗ ಆವಾಗ ಸಿನಿಮಾಟೋಗ್ರಫಿ ನನಗೆ ನ್ಯಾಚುರಲ್ ಆಗಿ ಬಂತು. ಯಾಕಂದರೆ ಇಂಜಿನಿಯರಿಂಗ್ ಇಂದ ಅದು ಟೆಕ್ನಿಕಲಿ ನನಗೆ ಆರ್ಗ್ಯಾನಿಕ್ ಆಗಿ ಬಂತು ಅದು. ರೂಪಾ ಅವರು ಫೈನಾನ್ಷಿಯಲಿ ಅಂದರೆ ಫೈನಾನ್ಸ್ ಇಂದ ಚೂರು ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಸೊ ಅವ್ರಿಗೆ ಆ ಫೈನಾನ್ಸ್ ವರ್ಲ್ಡ್ ಚೂರು ಎಕ್ಸ್ಟ್ರಾ ಗೊತ್ತಿದೆ ನನಕಿನ ಜಾಸ್ತಿ. ಸೊ ಅದು ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಸೊ ನಾವು both of us are writer directors from the very beginning. So ನಾವು ಸಿನಿಮಾ ನೋಡಿದಾಗೆಲ್ಲ ಅದು ಅನಲೈಸ್ ಮಾಡೋದು as writer directors, as film makers. So ಅವಾಗಿಂದ ನಮ್ಮದು ಇದು ನಡೀತಾನೆ ಇದೆ as writer directors.
Okay, ಈಗ ನೀವು ಡೈರೆಕ್ಟರ್ ಜೊತೆಗೆ ಬರಹಗಾರರು ಈ ಸಿನಿಮಾದ ಕಥೆಯನ್ನು.
Right.
ಈಗ ನಿಮ್ಮ ಕಡೆಯಿಂದ ನಾವೆಲ್ಲರೂ ಕೂಡ ಆಡಿಯನ್ಸ್ ಯಾಕೆ ಬಂದು ಈ ಸಿನಿಮಾನ ನೋಡಬೇಕು ಅಂತ ಹೇಳಿ.
<sighs> ನಮ್ಮ ಪ್ರಯಾಣ ಏನಂದರೆ, ಈ ನಮ್ಮ ಪ್ರಯತ್ನ ಏನಂದರೆ, ಈ ಸಿನಿಮಾ ಬರೀ ಮನೋರಂಜನೆ ಮಾತ್ರ ಅಲ್ಲ, ಸಿನಿಮಾ ನಮಗೆ ಒಂದು ತಪಸ್ಸು ಹಾಗೂ ಒಂದು ವಿದ್ಯೆ ಕೂಡ. ಕಲಾವಿದರು ಯಾಕೆ ಹೇಳೋದು, ಅದರಲ್ಲಿ ನಾವು ಫೋಕಸ್ ಮಾಡಿ ಒಂದು 10 ವರ್ಷ ಅದರಲ್ಲಿ ನಾವು ಮುಳುಗೋಗಿ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಅದರೊಳಗೆ ನಮ್ಮೊಳಗಿರುವ ವ್ಯಕ್ತಿತ್ವ ಎಲ್ಲ ತುಂಬಿಸಿ ಏನೋ ಒಂದು ಮಾಡಿದ್ದೀವಿ. ಇದು ಹೇಳ್ದಂಗೆ ನಮ್ಮ ಪಕ್ಕದ ಮನೆ ಹುಡುಗನ ಕತೆ. ನಾವು ಅವ್ರನ್ನ ನೋಡಿರಲ್ಲ, ನಾವು ಅವ್ರ ಕೆಲ್ಸಕ್ಕೆ ಯಾವಾಗ ಹೋಗ್ತಾರೆ, ಯಾವಾಗ ವಾಪಸ್ ಬರ್ತಾರೆ ಅಂತ, ಅವ್ರ ಬಗ್ಗೆ ಇದು ಕತೆ ಆಯಿತಾ. ಆಮೇಲೆ ಪುಡಿ ರೌಡಿಗಳು ಅಂತ ಹೇಳ್ತಾರಲ್ಲ, ಅದು ಈ ಪುಡಿ ರೌಡಿಗಳು how do they become rowdies, ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೋರೇಷನ್ ಮಾಡಿದ್ದೀವಿ ಚೂರು ಅದು. ಮತ್ತು ಹಿಂಸಾಚಾರದ ಬಗ್ಗೆನೂ ಚೂರು ಒಂದು ನಮ್ಮ ಈ ಸಿನಿಮಾಲಿ ವ್ಯಾಖ್ಯಾನ ಇದೆ. It's a commentary about society, politics. ಆಮೇಲೆ ಮಾಧ್ಯಮದವರ ಬಗ್ಗೆನೂ ಈ ಸಿನಿಮಾಲಿ ಒಂಚೂರು ಕಾಮೆಂಟ್ರಿ ಇದೆ. ಫೋರ್ತ್ ಎಸ್ಟೇಟ್ ಅಂತ ಯಾಕೆ ಹೇಳ್ತಾರೆ, ತುಂಬ ಇಂಪಾರ್ಟೆಂಟ್ ಪಿಲ್ಲರ್ ಅಲ್ಲ ನಮ್ಮ ಸಿವಿಲೈಸೇಷನ್ಗೆ, ನಮ್ಮ ಕಾನ್ಸ್ಟಿಟ್ಯೂಷನ್ಗೂ ತುಂಬ ಇಂಪಾರ್ಟೆಂಟ್ ಪಿಲ್ಲರ್. ಅದು ಒಂದು ತುಂಬ ಮುಖ್ಯವಾದ ಒಂದು ಪ್ಲಾಟ್ ಪಾಯಿಂಟ್ ಆಗುತ್ತೆ ನಮ್ಮ ಸಿನಿಮಾ ಅಲ್ಲಿ. ಸೊ ಫ್ರೆಶ್ ಅಪ್ರೋಚ್, ಹೊಸ ಟೀಮು, ತುಂಬ ಒಂದು ಎಕ್ಸೈಟ್ಮೆಂಟಿಂದ ಬಂದಿದ್ದೀವಿ. ನಿಮ್ಗೇನಾರ ಒಂದು ನಿಮಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನುಭವ ಕೊಡಬೇಕು ಅಂತ. ಸೊ ಹೋಪ್ಫುಲಿ ನೀವು ಥಿಯೇಟರ್ಸ್ಗೆ ಫಸ್ಟ್ ವೀಕೆಂಡ್ ಬಂದು ನೋಡಿದ್ರೆ ಇದು ಖಂಡಿತ ನಿಮಗೆ ಹೊಸ ಅನುಭವ ಅನಿಸುತ್ತೆ ಅಂತ ನಮ್ಮ ಅನಿಸಿಕೆ.
ಟೈಟಲ್ ಯಾಕೆ kenda ಅಂತ? kenda ಅಂದರೆ ಗೊತ್ತು, ಒಳಗಿರುವಂತಹ ಒಂದು ಏನೋ ಒಂದು ಶಾಖ, ಏನೋ ಒಂದು ಬಿಸಿ ಅಂತ ಹೇಳಿ. ಬಟ್ ಟೈಟಲ್ kenda ಅಂತಲೇ ಯಾಕೆ ಅಂತ ಹೇಳಿ ನಿಮ್ಮ
ಆ ಆ ಆ ಒಂದು ಕೇಶವನ್ ಕ್ಯಾರೆಕ್ಟರ್ಗೆ ತುಂಬ ಸೂಟ್ ಆಗುತ್ತೆ ಈ ಮೆಟಫರ್, ಈ kenda ಅಂತ ಹೇಳುವ ಒಂದು ಮೆಟಫರ್. ಯಾಕೆಂದರೆ ಬೂದಿ ಮುಚ್ಚಿದ kenda ಅಂತ ಹೇಳ್ತೀವಲ್ಲ, ನಮ್ಮೆಲ್ಲರ ಒಳಗೂ ಆ ಒಂದು kenda ಇರುತ್ತೆ, ಅದಕ್ಕೆ it just needs ಒಂದು ಸ್ಪಾರ್ಕ್. ಅದು ಕತೆಗೆ ಮ್ಯಾಚ್ ಆಗುತ್ತೆ. ಆಮೇಲೆ ಕೇಶವ ಅಂತ ನಮ್ಮ ಕ್ಯಾರೆಕ್ಟರ್ಗೂ ತುಂಬ ಮ್ಯಾಚ್ ಆಗುತ್ತೆ. ಯಾಕಂದರೆ ನಾವು ಮುಟ್ಟಿದ್ರೆ ಮಾತ್ರ ಅದು ಬಿಸಿ ಇದೆ ಅಂತ ನಮಗೆ ಅನಿಸುತ್ತೆ ಒಂದೊಂದ್ಸತಿ, ಯಾಕಂದರೆ ಅಷ್ಟು ಬೂದಿ ಮುಚ್ಚಿರುತ್ತೆ. ನಮ್ಮ ಕೆಂಡದಲ್ಲಿ ಕೇಶವ ಅದೇ ಥರ. ಅವನ್ನ ನೀವು ಬಂದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ kenda ಅಂತ ಇಟ್ಟಿದ್ದೀವಿ ಅಂತ. ಆಮೇಲೆ ಅಲ್ಲಿ ಅವನ ಅಕ್ಕಪಕ್ಕ ಇರೋ ಸುಮಾರು ಕ್ಯಾರೆಕ್ಟರ್ಸ್ಗಳೂ ಅವ್ರದ್ದು kenda ಬಗ್ಗೆನೂ ನಾವು ಮಾತಾಡಿದ್ದೀವಿ. ಸೊ ಅದಕ್ಕೆ kenda ಅಂತ.
ಓಕೆ ಸರ್, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ? ಇಡೀ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ?
ಬೆಂಗಳೂರಲ್ಲಿ, ಇನ್ ಆ್ಯಂಡ್ ಅರೌಂಡ್ ಬೆಂಗಳೂರೇ ಮೆಜಾರಿಟಿಯಾಗಿ. ಒಂದು ಕೋಲಾರಲ್ಲಿ ಒಂಚೂರು ಶೂಟಿಂಗ್ ನಡೀತು. ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಒಂದು, ಅದು ಡಿಸ್ಟ್ರಿಕ್ಟ್ ಹೇಳಲ್ಲ, ಯಾಕಂದರೆ ಅದು ಇನ್ಫಾರ್ಮೇಷನ್ ಕೊಡೋಂಗಾಗುತ್ತೆ ಸಿನಿಮಾ ಬಗ್ಗೆ. ಬಟ್ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಸೀಕ್ವೆನ್ಸ್ ನಡೀತು. So but predominantly in and around ಬೆಂಗಳೂರೇ.
Okay, ಮುಂದೆ kenda ಆದ ಬಳಿಕ ನಿಮ್ಮ ಕೈ ಚಳಕದಲ್ಲಿ ಯಾವೆಲ್ಲ ಸಿನಿಮಾಗಳನ್ನ ನಾವು ನೋಡ್ಬೋದು ಅಂತ ಹೇಳಿ, ಸ್ಟಾರ್ ಕಾಸ್ಟ್, ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ಹಾಕೊಂಡು ಸಿನಿಮಾ ಮಾಡೋ ಪ್ಲ್ಯಾನ್ ಆ ಥರ ಏನಾದ್ರು ಇದೆಯಾ ಅಂತ ಹೇಳಿ?
ಅದು ಕತೆ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ದೊಡ್ಡ ದೊಡ್ಡ ಸ್ಟಾರ್ಸ್ ಅವರು ನಮ್ಮ ಕತೆಯನ್ನು ಮೆಚ್ಚಿ ಅವ್ರಿಗೆ ನಮ್ಮ ಜೊತೆ, ನಮ್ಮಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ ಅವರು ಅವಕಾಶ ಕೊಟ್ಟರೆ ಅದು ಖಂಡಿತ ಮಾಡ್ತೀವಿ. ಫಸ್ಟ್ kenda ಮುಗಿಲಿ, ಆಮೇಲೆ ನೆಕ್ಸ್ಟು ಏನಂತ ಮಾತಾಡೋಣ. ಬಟ್ ನಾವು ಕತೆಗಾರರು ನಾವೆಲ್ಲರೂ, ಸೊ ಕತೆ ಬರಿತಾನೆ ಇರ್ತೀವಿ. ಸ್ಕ್ರಿಪ್ಟ್ಸ್ಗಳಿದ್ದಾವೆ, ತುಂಬ ಐಡಿಯಾಸ್ಗಳಿದ್ದಾವೆ. ಸೊ ನೋಡೋಣ, kenda ಹೋಪ್ಫುಲಿ ಸಕ್ಸಸ್ ಆಗಿ ನಾವು ನೆಕ್ಸ್ಟ್ ಸಿನಿಮಾ ಇನ್ನೂ ಚೂರು ಸುಲಭ ಆಗುತ್ತೆ ಅಂತ ನಮ್ಮ ನಂಬಿಕೆ.
ಓಕೆ, ಫೈನಲಿ ಜನಗೆ ಬನ್ನಿ, ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಅಂತ ನಿಮ್ಮ ಕಡೆಯಿಂದ ಒಂದು.
kenda ಸಿನಿಮಾ 26ನೇ ತಾರೀಕು ಈ ತಿಂಗಳು ಜುಲೈ ಮಂತಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮಗೆ ನೀವು ಗಂಡು ಮೂಟೆ ನೋಡಿ ಇಷ್ಟಪಟ್ಟು ನಮಗೆ ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಅದೇ ಥರ kenda cinema 26th July release ಆಗ್ತಾ ಇದೆ. ದಯವಿಟ್ಟು ಬನ್ನಿ. ಫಸ್ಟ್ ವೀಕೆಂಡ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ದಯವಿಟ್ಟು ಬನ್ನಿ, ನಿಮಗೆ ಸಿನಿಮಾ ಇಷ್ಟ ಆಗುತ್ತೆ ಅಂತ ನನ್ನ ನಂಬಿಕೆ. Thank you.
Yes sir, thank you so much sir, and all the best ನಿಮಗೆ.
Thank you, ma'am.
S ವೀಕ್ಷಕರೇ, ಇದು kenda ಸಿನಿಮಾದ ಡೈರೆಕ್ಟರ್ ಸಹದೇವ್ ಕೆಲ್ವಾಡಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.